ನಮಸ್ಕಾರ. 9ನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದ ಮರುಸಿಂಚನ ಪಠ್ಯ ಪುಸ್ತಕದ ಅಭ್ಯಾಸ ಪುಸ್ತಕದಲ್ಲಿ ಬರುವಂತಹ ಅಂಶಗಳ ವಿಡಿಯೋಗೆ ನಿಮಗೆ ಸ್ವಾಗತ, ಸುಸ್ವಾಗತ. ಈ ಒಂದು ಮರುಸಿಂಚನ ಚಟುವಟಿಕೆ ಪುಸ್ತಕದಲ್ಲಿ ಚಟುವಟಿಕೆ ಹಾಳೆ 10 ಬರುವಂತದ್ದು ಕೇಂದ್ರ, ರಾಜ್ಯ ಮತ್ತು ಸ್ಥಳೀಯ ಸರ್ಕಾರಗಳಿಗೆ ಸಂಬಂಧಿಸಿದಂತೆ ಚಟುವಟಿಕೆಗಳನ್ನು ನಿರ್ವಹಿಸಿಕೊಂಡು ಬರಬೇಕಾಗಿರುವಂತದ್ದಾಗಿದೆ. ಈಗಾಗಲೇ ನಾವು ಹಿಂದಿನ 9 ವಿಡಿಯೋಗಳಲ್ಲಿ 9 ಚಟುವಟಿಕೆ ಹಾಳೆಗಳನ್ನು ಯಾವ ರೀತಿಯಾಗಿ ಉತ್ತರಿಸಿ ಪ್ರಾಕ್ಟೀಸ್ ಮಾಡಿಕೊಳ್ಳುವುದು ಅನ್ನೋದನ್ನ ನೋಡ್ಕೊಂಡು ಬಂದಿದೆ. ಒಂದು ವೇಳೆ ಆ ವಿಡಿಯೋಗಳು ವೀಕ್ಷಿಸದೇ ಇದ್ದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಇರ್ತದೆ ಮತ್ತು ಈ ವಿಡಿಯೋದ ಕೊನೆಯಲ್ಲೂ ಸಹ ಪ್ಲೇ ಲಿಸ್ಟ್ ಇರ್ತದೆ. ಕ್ಲಿಕ್ ಮಾಡಿ ಅವುಗಳನ್ನು ವೀಕ್ಷಣೆ ಮಾಡಿ ಇನ್ನೂ ಹೆಚ್ಚಿನ ಪ್ರಾಕ್ಟೀಸ್ ಅನ್ನ ನೀವು ಮಾಡಿಕೊಳ್ಳಬಹುದಾಗಿರುವಂತದ್ದಾಗಿದೆ. ಚಟುವಟಿಕೆ ಹಾಳೆ 10 ಇರುವಂತದ್ದು ಕೇಂದ್ರ, ರಾಜ್ಯ ಮತ್ತು ಸ್ಥಳೀಯ ಸರ್ಕಾರಗಳಿಗೆ ಸಂಬಂಧಿಸಿದಂತೆ ಇಲ್ಲಿ ಚಟುವಟಿಕೆಗಳನ್ನ ನಿರ್ವಹಿಸಿಕೊಂಡು ಬರಬೇಕಾಗಿರುವಂತದ್ದು. ಇದರಲ್ಲಿ ಬರುವಂತಹ ಚಟುವಟಿಕೆ ಒಂದು, ನಿಮ್ಮ ಗ್ರಾಮ ಅಥವಾ ಪಟ್ಟಣ ಪಂಚಾಯಿತಿ ಅಥವಾ ಪುರಸಭೆ, ನಗರಸಭೆ, ಮಹಾನಗರ ಪಾಲಿಕೆಯಿಂದ ಯಾವ ಯಾವ ಸೌಲಭ್ಯಗಳು ಮಕ್ಕಳಿಗೆ ಮತ್ತು ಜನರಿಗೆ ದೊರೆಯುತ್ತವೆ ಪಟ್ಟಿ ಮಾಡಿ. ಇಲ್ಲಿ ನಿಮ್ದು ಗ್ರಾಮ ಸಭೆ, ಗ್ರಾಮ ಪಂಚಾಯತಿ ಇದ್ರೆ ಗ್ರಾಮ ಪಂಚಾಯತಿ, ಪಟ್ಟಣ ಪಂಚಾಯತಿ ಇದ್ರೆ ಪಟ್ಟಣ ಪಂಚಾಯತಿ, ಪುರಸಭೆ ಇದ್ದಲ್ಲಿ ಪುರಸಭೆ, ನಗರಸಭೆ ಇದ್ದರೆ ನಗರಸಭೆ, ಮಹಾನಗರ ಪಾಲಿಕೆ ಇದ್ದಲ್ಲಿ ಮಹಾನಗರ ಪಾಲಿಕೆಗೆ ಸಂಬಂಧಿಸಿದಂತೆ ಉತ್ತರಿಸಬಹುದಾಗಿರುವಂತದ್ದು. ಇಲ್ಲಿ ನಾವು ಕೆಲವೊಂದಿಷ್ಟು ಎಕ್ಸಾಂಪಲ್ ಆಗಿ ತೆಗೆದುಕೊಂಡು ನೋಡ್ಕೊಂಡು ಬಂದಿರುವಂತದ್ದು. ನೀವು ಇನ್ನಷ್ಟು ಅಂಶಗಳನ್ನು ಸೇರಿಸಿ ಪ್ರಾಕ್ಟೀಸ್ ಮಾಡಿಕೊಳ್ಬಹುದು. ಇಲ್ಲಿ ಮಕ್ಕಳಿಗೆ ದೊರೆಯುವ ಸೌಲಭ್ಯಗಳು ಮತ್ತು ಜನರಿಗೆ ದೊರೆಯುವ ಸೌಲಭ್ಯಗಳು ಎರಡು ಅಂಶಗಳನ್ನು ಕೊಟ್ಟಿರುವಂತದ್ದು. ಇಲ್ಲಿ ಕೆಲವೊಂದು ಮಕ್ಕಳಿಗೆ ಮತ್ತು ಜನರಿಗೂ ಸಹ ದೊರೆಯುವಂತದ್ದಾಗಿರ್ತದೆ. ವಿಶೇಷವಾಗಿ ಮಕ್ಕಳಿಗೆ ಸಂಬಂಧಿಸಿದಂತೆ ಕೆಲವೊಂದಿಷ್ಟು ಸೌಲಭ್ಯಗಳು ಸಹ ಇರುವಂತದ್ದಾಗಿರ್ತದೆ. ಈ ಉದಾಹರಣೆಯಾಗಿ ಗ್ರಂಥಾಲಯ ಮಕ್ಕಳಿಗೋಸ್ಕರ ಇರುವಂತದ್ದು ಗ್ರಂಥಾಲಯ ಸಹ ಆಗಿರುವಂತದ್ದಾಗಿರ್ತದೆ, ಜನರಿಗೂ ಸಹ ಇರುವಂತದ್ದಾಗಿರ್ತದೆ. ಹೆಚ್ಚು ಒತ್ತು ಇರುವಂತದ್ದು ಇಲ್ಲಿ ನಾವು ಬರೆದುಕೊಂಡು ಬಂದಿರೋದು. ಇನ್ನು ಜನರಿಗೆ ದೊರೆಯುವ ಸೌಲಭ್ಯಗಳಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ, ಇನ್ನು ಮಕ್ಕಳಿಗೆ ದೊರೆಯುವಂತಹ ಸೌಲಭ್ಯದಲ್ಲಿ ಆಟದ ಮೈದಾನ, ಇನ್ನು ಜನರಿಗೆ ಉದ್ಯೋಗ ಖಾತ್ರಿಯಂತಹ ಯೋಜನೆಗಳು ಅಥವಾ ಇನ್ನಿತರ ಗ್ರಾಮ ಪಂಚಾಯತಿಗೆ ಸಂಬಂಧಿಸಿರುವಂತಹ ಯೋಜನೆಗಳು. ಇನ್ನು ಮಕ್ಕಳಿಗೆ ದೊರೆಯುವಂತಹ ಸೌಲಭ್ಯಗಳಲ್ಲಿ ಕಂಪ್ಯೂಟರ್ ಶಿಕ್ಷಣ ಆಗಿರುವಂತದ್ದಾಗಿದೆ, ಇನ್ನಿತರ ಶಿಕ್ಷಣ ವ್ಯವಸ್ಥೆಗೆ ಸಂಬಂಧಿಸಿದಂತಹ ಪೂರಕ ಅಂಶಗಳು ದೊರೆಯುವಂಥದ್ದು. ಇನ್ನು ಶೌಚಾಲಯ ವ್ಯವಸ್ಥೆ ಇಲ್ಲಿ ಜನರಿಗೆ ದೊರೆಯುವಂಥದ್ದು, ಶಿಕ್ಷಣ, ಪ್ರಾಥಮಿಕ ಶಿಕ್ಷಣ, ಪ್ರೌಢ ಶಿಕ್ಷಣ, ಉನ್ನತ ಶಿಕ್ಷಣ, ಈ ಶಿಕ್ಷಣಕ್ಕೆ ಸಂಬಂಧಿಸಿರುವಂತಹ ಇತರ ಅಂಶಗಳು ಇಲ್ಲಿ ಬರುವಂತದ್ದಾಗಿರ್ತದೆ. ಇಲ್ಲಿ ವಸತಿ ಯೋಜನೆಗಳು, ವಿವಿಧ ರೀತಿಯಾಗಿರುವಂತಹ ವಸತಿ ಯೋಜನೆಗಳು ಇಲ್ಲಿ ಜನರಿಗೆ ದೊರೆಯುವಂತದ್ದಾಗಿದೆ. ಇನ್ನು ಮಕ್ಕಳ ಗ್ರಾಮ ಸಭೆಯನ್ನ ಇಲ್ಲಿ ನಡೆಸುವಂತದ್ದು ಆಗಿರ್ತದೆ. ಇನ್ನು ಇಲ್ಲಿ ಊರಿನ ಜನರಿಗಾಗಿ ಗ್ರಾಮ ಸಭೆಗಳು ಸಹ ಇವರಿಗೆ ನಡೆಯುವಂತದ್ದಾಗಿರ್ತದೆ. ಇನ್ನಿತರ ಒಳಚರಂಡಿ ವ್ಯವಸ್ಥೆಗಳು ಇಲ್ಲಿ ಜನರಿಗೆ ಸಂಬಂಧಿಸಿದಂತೆ. ಇನ್ನು ಕಲ್ಯಾಣ ಯೋಜನೆಗಳು, ಮಕ್ಕಳಿಗಾಗಿ ಕೆಲವೊಂದಿಷ್ಟು ಕಲ್ಯಾಣ ಕಾರ್ಯಕ್ರಮದ ಯೋಜನೆಗಳಿರುವಂತದ್ದಾಗಿದೆ. ಇಲ್ಲಿ ಬೀದಿ ದೀಪಗಳು, ಇಲ್ಲಿ ಶುಚಿಗೊಳಿಸುವಂತದ್ದು ಅಥವಾ ಸ್ವಚ್ಛಗೊಳಿಸುವಂತದ್ದು, ಇವೆಲ್ಲ ಚಟುವಟಿಕೆಗಳು ಯಾವುದಕ್ಕೆ ಸಂಬಂಧಿಸಿದೆ ಅಂದಾಗ ಜನರಿಗೆ ದೊರೆಯುವಂತಹ ಸೌಲಭ್ಯಗಳಲ್ಲಿರುವಂತದ್ದು ಆಗಿದೆ. ಇನ್ನು ಚಟುವಟಿಕೆ 2 ನೋಡಿದಾಗ ಈ ಕೆಳಗಿನ ಚಿತ್ರಗಳು ಯಾವ ಸರ್ಕಾರಕ್ಕೆ ಸಂಬಂಧಿಸಿವೆ ಎಂದು ಕೊಟ್ಟಿರುವ ಜಾಗದಲ್ಲಿ ಬರೆಯಿರಿ ಅಂತ ಹೇಳಿ ಕೇಳಿರುವಂತದ್ದು. ಇಲ್ಲಿ ನೀವು ಗಮನಿಸ್ತಾ ಇದ್ದಾರೆ, ಇಲ್ಲಿ ಒಂದು ಗ್ರಾಮ ಪಂಚಾಯಿತಿಗೆ ಸಂಬಂಧಿಸಿರುವಂತದ್ದು ಇಲ್ಲಿ ಬರೆದಿರುವಂತದ್ದು ಸಹ ಕಾಣಿಸ್ತಾ ಇದೆ. ಇಲ್ಲಿ ಜನರು ಸೇರ್ಕೊಂಡಿರುವಂತದ್ದು. ಇದು ಯಾವುದು? ಗ್ರಾಮ ಪಂಚಾಯತಿ. ಸರ್ಕಾರ ಯಾವ್ದಂದಾಗ ಸ್ಥಳೀಯ ಸರ್ಕಾರಕ್ಕೆ ಸಂಬಂಧಿಸಿರುವಂತದ್ದು. ಇಲ್ಲಿ ಎರಡನೇ ಚಿತ್ರವನ್ನ ನೋಡ್ತಾ ಇದ್ರಿ, ನಿಮ್ಗೆ ಕಾಣಿಸ್ತಾ ಇರುವಂತದ್ದು ಯಾವುದು? ಸಂಸತ್ತಿನ ಚಿತ್ರ ಕಾಣಿಸ್ತಾ ಇರೋದು. ಸಂಸತ್ತು ಕೇಂದ್ರ ಸರ್ಕಾರಕ್ಕೆ ಸಂಬಂಧಿಸಿರುವಂತದ್ದು ಆಗಿದೆ. ಇನ್ನು ಇಲ್ಲಿ ನೋಡ್ತಾ ಇದ್ದೀರಾ, ಇಲ್ಲಿ ರಾಜ್ಯಸಭೆ ಇರುವಂತದ್ದು ಆಗಿದೆ. ಈ ರಾಜ್ಯಸಭೆ ಕೇಂದ್ರ ಸರ್ಕಾರಕ್ಕೆ ಒಳಪಡುವಂತದ್ದು ಆಗಿದೆ. ಇನ್ನು ಇಲ್ಲಿ ನೋಡುವಂತದ್ದು ವಿಧಾನಸಭೆ ಇರುವಂತದ್ದು ನೀವು ಗಮನಿಸುವಂತದ್ದಾಗಿದೆ. ವಿಧಾನಸಭೆ ಅನ್ನೋದು ರಾಜ್ಯ ಸರ್ಕಾರಕ್ಕೆ ಸಂಬಂಧಿಸಿರುವಂತದ್ದಾಗಿದೆ. ಇಲ್ಲಿ ನೋಡಿ ನೀವು ಲೋಕಸಭೆ ಕಾಣಿಸ್ತಾ ಇರುವಂತದ್ದಾಗಿದೆ. ಈ ಲೋಕಸಭೆ ಅಂತ ಹೇಳಿ ಬರೆದುಕೊಳ್ಳುವಂಥದ್ದು ಇದು ಕೇಂದ್ರ ಸರ್ಕಾರಕ್ಕೆ ಸಂಬಂಧಿಸಿರುವಂತದ್ದು ಆಗಿದೆ. ಇನ್ನು ಚಟುವಟಿಕೆ 3, ಈ ಕೋಷ್ಟಕವನ್ನು ತುಂಬಿರಿ ಅಂತ ಕೇಳಿರುವಂತದ್ದು. ಇಲ್ಲಿ ಕೋಷ್ಟಕವನ್ನು ಕೊಟ್ಟಿದ್ದಾರೆ, ಸಮರ್ಪಕವಾಗಿ ತುಂಬಿ ಪ್ರಾಕ್ಟೀಸ್ ಮಾಡ್ಕೊಳ್ಬೇಕಾಗಿರುವಂತದ್ದು. ಇಲ್ಲಿ ಸೂಚನೆ ಅಥವಾ ವಿವರಣೆ ಇರುವಂತದ್ದು. ಇಲ್ಲಿ ರಾಜ್ಯ ಸರ್ಕಾರಕ್ಕೆ ಸಂಬಂಧಿಸಿದಂತೆ ಉತ್ತರಿಸಬೇಕಾಗಿರುವಂತದ್ದು, ಇಲ್ಲಿ ಕೇಂದ್ರ ಸರ್ಕಾರಕ್ಕೆ ಸಂಬಂಧಿಸಿದಂತೆ ಉತ್ತರಿಸಬೇಕಾಗಿರುವಂತದ್ದು ಆಗಿದೆ. ಇಲ್ಲಿ ಸದನಗಳು ಎಷ್ಟು ಅಂತ ಹೇಳ್ತೇವೆ. ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿರುವಂತಹ ಸದನಗಳು 2, ಕೇಂದ್ರ ಸರ್ಕಾರದಲ್ಲಿ ಸಹ 2 ಇರುವಂತದ್ದು. ಸದನಗಳ ಹೆಸರು ವಿಧಾನಸಭೆ, ವಿಧಾನ ಪರಿಷತ್. ಇನ್ನು ಕೇಂದ್ರ ಸರ್ಕಾರದಲ್ಲಿ ಲೋಕಸಭೆ, ರಾಜ್ಯಸಭೆ. ಇನ್ನು ಮುಖ್ಯಸ್ಥರಿಗೆ ಸಂಬಂಧಿಸಿದಂತೆ ಕೇಳಿರುವಂತದ್ದಾಗಿದೆ. ಇಲ್ಲಿ ವಿಧಾನಸಭೆ ಮುಖ್ಯಸ್ಥರಾಗಿರುವಂತವರು ಮುಖ್ಯಮಂತ್ರಿ ಆಗಿರುವಂತದ್ದು, ವಿಧಾನ ಪರಿಷತ್ ನೋಡಿಕೊಳ್ಳುವಂತವರು ಸಭಾಪತಿ ಮುಖ್ಯಸ್ಥರಾಗಿರುವಂತದ್ದು ಆಗಿದೆ. ಇನ್ನು ಲೋಕಸಭೆಯನ್ನು ನೋಡಿದಾಗ ಪ್ರಧಾನಮಂತ್ರಿ ಮುಖ್ಯಸ್ಥರಾಗಿರುವಂತದ್ದು. ಇಲ್ಲಿ ಸಭಾಪತಿ ಬರ್ತಾರೆ, ಉಪರಾಷ್ಟ್ರಪತಿ ಆದಂತವರು ಸಭಾಪತಿ ಆಗಿರ್ತಾರೆ. ಅವರ ಒಂದು ಹುದ್ದೆ ಉಪರಾಷ್ಟ್ರಪತಿ ಹುದ್ದೆ ಆಗಿರುವುದರಿಂದ ಉಪಸಭಾಪತಿಗಳು ಕಾರ್ಯಕ್ರಮವನ್ನು ಸಹ ನೋಡ್ಕೊಂಡು ಹೋಗುವಂತದ್ದು ಆಗಿರ್ತದೆ. ಇನ್ನು ನಾಲ್ಕನೇದು, ಸದನಗಳಲ್ಲಿ ಆಯ್ಕೆಯಾದ ಅಭ್ಯರ್ಥಿಗಳನ್ನು ಹೀಗೆ ಕರೆಯುತ್ತಾರೆ. ಯಾವ ರೀತಿ? ಶಾಸಕರು, ವಿಧಾನಸಭೆಗೆ ಆಯ್ಕೆಯಾದವರಿಗೆ ಶಾಸಕರು ಅಥವಾ MLA ಅಂತ ಸಹ ಕರೆಯುವಂತದ್ದಾಗಿದೆ. ಇನ್ನು ಇಲ್ಲಿ ಕೇಂದ್ರ ಸರ್ಕಾರದಲ್ಲಿ ಸಂಸದರು ಅಥವಾ MP, member of parliament ಅಂತ ಹೇಳಿ ಸಹ ಕರೆಯುವಂತದ್ದು ಆಗಿದೆ. ಇನ್ನು ಕೆಳಮನೆ ಸದಸ್ಯರಾಗಲು ಇರಬೇಕಾದ ಅರ್ಹತೆಗಳು ಯಾವುದು ಅಂತ ಕೇಳಿರುವಂತ. ಕೆಳಮನೆ ಇಲ್ಲಿ ರಾಜ್ಯದಲ್ಲಿ ವಿಧಾನಸಭೆ, ಕೇಂದ್ರದಲ್ಲಿ ಲೋಕಸಭೆಗೆ ಸಂಬಂಧಿಸಿದಂತೆ ಕೇಳಿರುವಂತದ್ದಾಗಿದೆ. ಕೆಲವೊಂದು ಸಾಮಾನ್ಯ ಲಕ್ಷಣಗಳು, ಭಾರತ ಪ್ರಜೆ ಆಗಿರಬೇಕು, ಇಲ್ಲೂ ಸಹ ಭಾರತ ಪ್ರಜೆ ಆಗಿರಬೇಕು, ಕನಿಷ್ಠ 25 ವರ್ಷ ವಯಸ್ಸಾಗಿರ್ಬೇಕು, ಇನ್ನು ಲಾಭದಾಯಕ ಹುದ್ದೆಯಲ್ಲಿ ಇರಬಾರ್ದು, ಮತ್ತು ವಿಡಂಬನೆಗೆ ಒಳಗಾಗಿರಬಾರ್ದು, ದಿವಾಳಿಕೋರನಾಗಿರಬಾರ್ದು, ಆಗಾಗ ಸಂಸತ್ತು ವಿಧಿಸುವ ನಿಯಮಗಳನ್ನ ಹೊಂದಿರಬೇಕಾಗಿರುವಂತದ್ದು ಎರಡಕ್ಕೂ ಸಹ ಆಗಿರುತ್ತೆ. ಎರಡಕ್ಕೂ ಸಹ ಈಕ್ವಲ್ ಆಗಿರುವಂತಹ ಪ್ರಿಫರೆನ್ಸ್ ಇರುವಂತದ್ದು ನೀವು ಇಲ್ಲಿ ಗಮನಿಸುವಂತದ್ದಾಗಿದೆ. 25 ವರ್ಷ ವಯಸ್ಸಿನಲ್ಲಿ ಮಾತ್ರ ಕೆಲವೊಂದಿಷ್ಟು ವಿಧಾನ ಪರಿಷತ್ತಿಗೆ ಬಂದಾಗ ಹೆಚ್ಚು ವಯಸ್ಸು 30 ವರ್ಷ ಇರುವಂತದ್ದಾಗಿರ್ತದೆ. ಇಲ್ಲಿ ರಾಜ್ಯಸಭೆ ಬಂದಾಗ 30 ವರ್ಷ ಆಗಿರುವಂತದ್ದಾಗಿರ್ತದೆ. ಇನ್ನು ರಾಷ್ಟ್ರಪತಿ ಬಂದಾಗ 35 ಕನಿಷ್ಠ ವರ್ಷ ಇರಬೇಕಾಗಿರುವಂತದ್ದು ಆಗಿದೆ. ಇಲ್ಲಿ ಎರಡೂ ಸಹ ಈಕ್ವಲ್ ಆಗಿರುವಂತದನ್ನ ನಾವು ಗಮನಿಸಬಹುದು. ಇನ್ನು ಚಟುವಟಿಕೆ 4, ಈ ಕೆಳಗಿನ ಖಾಲಿ ಜಾಗದಲ್ಲಿ ಸರಿಯಾದ ಪದಗಳನ್ನು ತುಂಬಿರಿ ಅಂತ ಹೇಳಿ ಕೇಳಿರುವಂತದ್ದು. ಮೊದಲನೇದು, ನಿಮ್ಮ ವಿಧಾನಸಭಾ ಕ್ಷೇತ್ರದ ಶಾಸಕರು ಯಾರು ಅನ್ನೋದನ್ನ ಬರೀಬೇಕಾಗಿರುವಂತದ್ದು. ಇಲ್ಲಿ ನಾವು ಹೆಸರು ಬರೆದಿಲ್ಲ. MLA, member of legislative assembly, ಶಾಸಕರ ಹೆಸರು ಇಲ್ಲಿ ನೀವು ಬರೆದುಕೊಳ್ಬೇಕಾಗಿರುವಂತದ್ದು. ಯಾವ ಒಂದು ವಿಧಾನಸಭೆಗೆ ಸೇರಿರ್ತದೋ ಆ ಒಂದು ವಿಧಾನಸಭಾ ಶಾಸಕರ ಹೆಸರನ್ನ ಬರೀಬೇಕಾಗಿರುವಂತದ್ದು. ಇನ್ನು ಕರ್ನಾಟಕದಲ್ಲಿ ಡ್ಯಾಶ್ ಸದನ ಪದ್ಧತಿ ಇದೆ ಅಂದಾಗ ದ್ವಿಸದನ, ಎರಡು ಸದನ, ವಿಧಾನಸಭೆ ವಿಧಾನ ಪರಿಷತ್ ಇರುವಂತದ್ದು. ಕರ್ನಾಟಕದಲ್ಲಿ ಡ್ಯಾಶ್ ರಾಜ್ಯ ಭಾಷೆಯಾಗಿದೆ, ಕನ್ನಡ ರಾಜ್ಯ ಭಾಷೆಯಾಗಿರುವಂತದ್ದು. ರಾಜ್ಯಪಾಲರನ್ನು ಡ್ಯಾಶ್ ರವರು ನೇಮಿಸುತ್ತಾರೆ, ರಾಷ್ಟ್ರಪತಿಯವರು ನೇಮಿಸುತ್ತಾರೆ. ನಮ್ಮ ದೇಶದ ಸಾಂವಿಧಾನಿಕ ಮುಖ್ಯಸ್ಥರು, ದೇಶದ ಸಾಂವಿಧಾನಿಕ ಮುಖ್ಯಸ್ಥರಾಗಿರುವಂತರು ರಾಷ್ಟ್ರಪತಿಯವರು ಆಗಿರುವಂತದ್ದು ಆಗಿದೆ. ಈ ರೀತಿಯಾಗಿ ಚಟುವಟಿಕೆ ಹಾಳೆ 10ಕ್ಕೆ ಸಂಬಂಧಿಸಿದಂತೆ ನಾವು ಇಲ್ಲಿ ಉತ್ತರಿಸಿಕೊಂಡು ಬಂದಿರುವಂತದ್ದಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇತರ ಒಂದು ಚಟುವಟಿಕೆ ಹಾಳೆಗಳ ವಿಡಿಯೋಗಳು ವೀಕ್ಷಿಸಬೇಕಂದ್ರೆ ಈ ವಿಡಿಯೋದ ಕೊನೆಯಲ್ಲಿ ಪ್ಲೇ ಲಿಸ್ಟ್ ಲಿಂಕ್ ಕಾಣಿಸ್ತಿರ್ತದೆ, ಅಲ್ಲಿ ಕ್ಲಿಕ್ ಮಾಡಿ ಎಲ್ಲ ವಿಡಿಯೋಗಳನ್ನ ನೀವು ವೀಕ್ಷಣೆ ಮಾಡಿಕೊಂಡು ಬರಬಹುದಾಗಿರುವಂತದ್ದಾಗಿರ್ತದೆ. ಮತ್ತೆ ಮುಂದಿನ ಭಾಗದಲ್ಲಿ ಇನ್ನಷ್ಟು ಮಾಹಿತಿಗಳೊಂದಿಗೆ ಭೇಟಿಯಾಗೋಣ. ಧನ್ಯವಾದ.